ಕೃಷ್ಣಾಮೃತಮಹಾರ್ಣವಂ. ಹಿಂದಿನ ಪದ್ಯಗಳಲ್ಲಿ ಸ್ಮರಣೆಯ ಮತ್ತು ಯತ್ಕಿಂಚಿತ್ ಧ್ಯಾನದ ಕುರಿತಾದ ಮಾತು ಕೂಡ ಹರಿದು ಬಂತು. ಈಗ ಮುಂದೆ ಕೀರ್ತನೆಯ ವಿಶೇಷತೆಯನ್ನು ಈ ಪದ್ಯದಲ್ಲಿ ನಿರೂಪಣೆ ಮಾಡ್ತಾ ಇದ್ದಾರೆ. ಕೀರ್ತನೆ ಅಂತ ಅನ್ನೋದು ಭಗವಂತನ ಬಗ್ಗೆ ಹೇಳುವುದು ಅಥವಾ ಭಗವಂತನ ನಾಮಸ್ಮರಣೆಯನ್ನ ಗಟ್ಟಿಯಾಗಿ ಎಲ್ಲರಿಗೂ ಕೇಳುವಂತೆ ಮಾಡುವುದನ್ನ ಕೀರ್ತನೆ ಅಂತ ಹೇಳ್ತಾರೆ. ನಮ್ಮಲ್ಲಿಯೇ ಒಳಗಿನಿಂದ ನಾವು ಮಾಡಿದ್ರೆ ಜಪ, ಎಲ್ಲರಿಗೆ ಕೇಳುವಂತೆ ಮಾಡಿದ್ರೆ ಅದು ಕೀರ್ತನೆ ಅಂತ. ನಮಗೋಸ್ಕರ ನಾವು ಅಂತಹದ್ದನ್ನ ಜಪ ಅಂತ ಮಾಡುವ ಸ್ಥಿತಿಯಲ್ಲಿದ್ದಾಗ ಬೇರೆಯವರಿಗೆ ಕೇಳಬೇಕಾಗಿಲ್ಲ. ಉಪಾಂಶು, ನಮ್ಮ ಸುತ್ತಲಿನ ಎಲ್ಲರಿಗೂ ಒಳ್ಳೇದಾಗಲಿ ಅನ್ನುವ ನಮ್ಮ ಕುಟುಂಬಕ್ಕೆ ಅಥವಾ ನಮ್ಮ ಜೊತೆಲಿರುವ ಪರಿವಾರಕ್ಕೆ ಎಲ್ಲರಿಗೂ ಒಳ್ಳೆ ಬುದ್ಧಿ ಬರಲಿ. ನಾವು ವ್ಯಕ್ತಿಯನ್ನ ವಿರೋಧಿಸಿದ್ರೆ ಏನು ಉಪಯೋಗ ಇಲ್ಲ. ಆ ವ್ಯಕ್ತಿಗೆ ನಮ್ಮ ಬಗ್ಗೆ ಇರುವ ಅವನು ಬದಲಾಗದೆ ಇರ್ಬೋದು, ಬದಲಾಗುವ ಸ್ವಭಾವ ಅಲ್ಲ ಇರ್ಬೋದು, ಆದ್ರೆ ನಮ್ಮ ವಿಷಯದಿಂದ ಅವನ ಮನಸ್ಸು ಹೊರಗೆ ಹೋಗ್ಲಿ. ಅದೇ ಶತ್ರುನಾಶ ಅಂದ್ರೆ ಇನ್ನೇನು, ಆ ವ್ಯಕ್ತಿಯೇ ಸಾಯುವುದು ಅಂತ ಅಲ್ವೇ ಅಲ್ಲ. ಯಾಕಂದ್ರೆ ಶತ್ರು ಆ ಮನಸ್ಸಿನ ಭಾವನೆ ಹೋಗದೇ ಇದ್ರೆ ಮತ್ತೆ ಮತ್ತೆ ಹುಟ್ಟಿ ಬಂದು ಕಾಟ ಕೊಡ್ತಾನೆ. ಯಾರೋ ಒಬ್ಬ ಯಾವುದೋ ರೀತಿಯಿಂದ ಕಾಟ ಕೊಡ್ತಾ ಇದ್ದವ ತೀರಿದ್ರು ಕೂಡ ಅವನೇ ಮತ್ತೆ ತಕ್ಷಣದಲ್ಲೇ ಹುಟ್ಟಿ ಅಥವಾ ಇನ್ನು ಅರೆಬರೆಯಾಗಿ ಶರೀರದಿಂದ ಹೊರಗೆ ಹೋಗದೆ ಇನ್ಯಾರಲ್ಲೋ ಸೇರ್ಕೊಂಡು ಮತ್ತೆ ಕಾಟ ಕೊಡ್ತಾನೆ ಇರ್ತಾನೆ. ಶತ್ರುಗಳಿಂದ ನಮಗೆ ಪಾರಾಗುವುದು ಅಂದ್ರೆ ಅವರ ಮನಸ್ಸು ನಮ್ಮ ವಿಷಯದಿಂದ ದೂರವಾಗುವುದು. ನಾವು ಶತ್ರುಗಳನ್ನ ನಾಶ ಮಾಡುವುದು ಅಂದ್ರೆ ನಮ್ಮ ಮನಸ್ಸಿನಲ್ಲಿ ಆ ವ್ಯಕ್ತಿಯನ್ನ ನಮ್ಮ ಮೇಲಿನ ಪ್ರಭಾವ ಬೀರದ ಹಾಗೆ ನಿಲ್ಲಿಸಿಕೊಳ್ಳುವುದು ಅಥವಾ ಡಿಲೀಟ್ ಮಾಡಿಬಿಡುವುದು. ಹಾಗಾಗಿ ಭಗವಂತನ ಕಡೆಗೆ ನಮ್ಮ ಮನಸ್ಸು ಹೋಗಬೇಕು ಅಂದ್ರೆ ಬೇರೆ ವಿಷಯಗಳನ್ನ ಡಿಲೀಟ್ ಮಾಡುವುದು ಅನ್ನೋದೇ ಶತ್ರು ಅಪಾಯದಿಂದ ಪರಿಹಾರ ಮಾಡಿಕೊಳ್ಳುವುದು ಅಂತ. ಯನ್ನಾಮ ಕೀರ್ತನಂ ಭಕ್ತ ವಿಲಾಪನಮನುತ್ತಮಂ ಮೈತ್ರೇಯಾಶೇಷ ಪಾಪಾನಾಂ ಧಾತೂನಾಮಿವ ಪಾವಕ. ಮತ್ತೆ ಈ ಮಾತಿನಲ್ಲಿ ವೇದವ್ಯಾಸರು ಭಗವಂತನ ನಾಮಸ್ಮರಣೆಗಿರುವ ತಾಕತ್ತನ್ನು ನಿರೂಪಣೆ ಮಾಡ್ತಾ ಇದ್ದಾರೆ. ಧಾತೂನಾಮಿವ ಪಾವಕ.
ಭಗವಂತನ ನಾಮಕೀರ್ತನೆ ಮತ್ತು ಅವನಿಗಾಗಿ ಚಡಪಡಿಸುವುದು. ವಿಲಾಪನ ಅಂತಂದ್ರೆ ಅಳುವುದು ಅಂತ ಅರ್ಥ ಅಲ್ಲ, ಚಡಪಡಿಸುವುದು. ಅನುತ್ತಮಂ ಎನ್ನಾಮ ಕೀರ್ತನಂ, ಅದು ಭಕ್ತ ಅಂತ ಇದೆಯೋ ಭಕ್ತಿಯ ಅಂತ ಇದೆಯೋ? ಯಾಕಂದ್ರೆ ಭಕ್ತಿಯ ಅಂತಿದ್ರೆ ಅದಕ್ಕೆ ಅರ್ಥ ಚೆನ್ನಾಗಿ ಬರುತ್ತೆ. ಭಕ್ತ್ಯ ಅಂತ ಆದ್ರೆ ಸರಿ. ಅದು ಎನ್ನಾಮ ಕೀರ್ತನಂ ಭಕ್ತ್ಯ, ಅದು ವಿಲಾಪನ ಅಲ್ಲ, ವಿಲಾಯನ. ವಿಲಾಯನಮನುತ್ತಮಂ ಮೈತ್ರೇಯ ಶೇಷ ಪಾಪಾನಾಂ ಧಾತೂನಾಮಿವ ಪಾವಕ. ನನ್ನ ಭಗವಂತನ ನಾಮ ಸಂಕೀರ್ತನೆ, ಇದು ಮೈತ್ರೇಯರಿಗೆ ಪರಾಶರರು ಹೇಳುವ ಮಾತು. ಇದು ಮೋಸ್ಟ್ಲಿ ವಿಷ್ಣು ಪುರಾಣದ ಮಾತು. ಭಕ್ತಿಯಿಂದ ಅವನ ನಾಮ ಸಂಕೀರ್ತನೆ ಎಲ್ಲ ಪಾಪಗಳನ್ನ ಕಳೆಯುವುದಕ್ಕೆ ಇದಕ್ಕಿಂತ ಮಿಗಿಲಾದ ಉಪಾಯ ಮತ್ತೊಂದಿಲ್ಲ. ವಿಲಾಯನ ಲಯಗೊಳ್ಳುವುದು. ವಿಲಾಯನಂ ಅಂತಂದ್ರೆ ನಾಶವಾಗುವುದು, ತೊಲಗಿಸುವುದು. ಅಶೇಷ ಪಾಪಾನಾಂ ವಿಲಾಯನಂ ಹೇಗೆ ಅಂದ್ರೆ ಲೋಹಗಳನ್ನ ಕರಗಿಸಲು ಬೆಂಕಿ ಹೇಗೋ ಹಾಗೆ. ಹತ್ತಿ ಸುಡುತ್ತೆ ಬೆಂಕಿಗೆ, ದೊಡ್ಡ ವಿಷಯ ಏನಲ್ಲ. ಆದ್ರೆ ಇಲ್ಲಿ ಹೇಳ್ತಾ ಇರುವುದು ಇದು ಸುಡುವ ಸಂಗತಿ ಅಸಾಧಾರಣವಾದದ್ದು, ಯಾರಿಗೂ ಸುಲಭದಲ್ಲಿ ಬಗ್ಗದೇ ಇರುವ ಪಾಪವನ್ನು ಕಳೆಯುವುದಕ್ಕೆ ಲೋಕದಲ್ಲಿ ಇನ್ನೇನೇನೇನೇನೋ ಕರ್ಮಗಳನ್ನು ಮಾಡುತ್ತಾರೆ. ನಿಮ್ಗೊಂದು ದೊಡ್ಡ ದುಷ್ಕೃತ್ಯ ಅಂಟಿಕೊಂಡಿದೆ, ಅದಕ್ಕಾಗಿ ನೀವು ಇಂತಹದ್ದೊಂದು ಸತ್ಕರ್ಮ ಮಾಡಬೇಕು ಅಂತ ಮಾಡಿಸ್ತಾರೆ. ಮಾಡಿಸಿ ಎಲ್ಲ ಆದ್ಮೇಲೆ ಮತ್ತೆ ನೋಡಿದ್ರೆ ಅದು ಆ ಪಾಪ ಹೋಗಿಲ್ಲ. ಅದು ಹೋಗದ ಪಾಪ ಇರುತ್ತೆ, ಹೋಗಿಸ್ಲಿಕ್ಕೆ ದಾರಿಯೂ ಒಂದೇ ಒಂದಿರುತ್ತೆ, ಅದು ಭಗವಂತನ ನಾಮ ಸಂಕೀರ್ತನೆ ಅನನ್ಯವಾದ ರೀತಿಯಲ್ಲಿ. ಅದರಿಂದಾಗಿ ಲೋಹ ಸುಲಭದಲ್ಲಿ ಕರಗುವುದೇ ಇಲ್ಲ. ಆದ್ರೆ ಅದನ್ನೂ ಕರಗಿಸಿ ಅದರಲ್ಲಿರುವ ಕೊಳೆಯನ್ನೆಲ್ಲ ತೆಗೆಯುವಂಥದ್ದು ಅಂತಿದ್ರೆ ಅದು ಬೆಂಕಿ ಮಾತ್ರ. ಹಾಗಾಗಿ ಅಂತಹ ಬೆಂಕಿಯಂತೆ ಇರುವ ಪರಮಾತ್ಮನ ಬೆಳಕು ಈ ಜೀವವೆಂಬ ಲೋಹಕ್ಕೆ ಅಂಟಿದ ಪಾಪ ಕೊಳೆಗಳನ್ನ ಲೋಹ ನಾಶ ಆಗುದಿಲ್ಲ ಅಲ್ವಾ, ಕರಗತ್ತಷ್ಟೇ ಬಿಟ್ರೆ ಆ ವಸ್ತುವನ್ನೇ ಇಲ್ಲ ಅಂತ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಚೂರು ಮಾಡ್ಬೋದು ಅಷ್ಟೇ ನೀವು, ಇನ್ನೂ ಪುಡಿ ಪುಡಿ ಮಾಡಿ ಎಲ್ಲ ಕಡೆಗೆ ಹಬ್ಬಿ ಬಿಡ್ಬೋದು, ಕಾಣದಂತೆ ಮಾಡ್ಬೋದು, ಆದ್ರೆ ಇಲ್ಲವಾಗಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗೆ ಈ ಜೀವವನ್ನ ಇಲ್ಲವಾಗಿಸುವುದು ಅಸಾಧ್ಯ. ಆದ್ರೆ ಅದಕ್ಕೆ ಅಂಟಿರುವ ಪಾಪ ಮೂಟೆಯನ್ನ ಪರಿಹರಿಸ್ಬೋದು ಅಲ್ಲ. ಈ ಪಾಪದ ಮೂಟೆ ಅದು ಲೋಹದ ಹಾಗೆಯೇ ಗಟ್ಟಿಯಾಗಿದೆ ಅಂದ್ರೆ ನಾಮ ಸಂಕೀರ್ತನೆ ಅನ್ನುವ ಬೆಂಕಿ ಇದೆಯಲ್ವಾ, ಅದು ಕರಗುತ್ತೆ, ಅದರಲ್ಲಿ ಬೇಕಿರುವ ಅಂಶವನ್ನ ಉಳಿಸತ್ತೆ, ಬೇಡವಾದ ಅಂಶವನ್ನ ಕಿತ್ತು ಬಿಸಾಕತ್ತೆ. ಯಾಕೆಂದ್ರೆ ಅದನ್ನ ಮಾಡುವಾಗ್ಲೂ ಅಲ್ಲೂ ಒಂದು ಕರ್ಮ ನಡೀತಾ ಇರುತ್ತಲ್ವಾ, ಪಾಪಗಳನ್ನ ಸುಡುವ ಕರ್ಮದಿಂದ ಪುಣ್ಯ ಬರುತ್ತೆ. ಕಳೆಗಳನ್ನು ಒಬ್ಬರಿಗೆ ಹೇಗೆ ಉಪಕಾರ ಆಗುತ್ತೋ ಹಾಗೆ ಪಾಪಗಳನ್ನ ಕಳೆಯುವುದರಿಂದ ಒಂದು ಪುಣ್ಯ ಬರುತ್ತೆ. ಅದು ಎಂಥದ್ರಿಂದ? ಭಗವನ್ನಾಮ ಸಂಕೀರ್ತನೆಯಿಂದ ಮಾಡಿದ್ರೆ ಮಾತ್ರ ಕೆಲವು ಬುಡ ಸಹಿತ ನಾಶವಾಗುತ್ತೆ. ಕೆಲವೆಲ್ಲ ನಮಗೆ ಹಾಗೆ ಭಗವಂತನ ಸ್ಮರಣೆ ಇಲ್ಲದೆ ಆಗುವುದನ್ನ ನಾವು ನೋಡ್ತೇವೆ. ದೇವ್ರ ನಾಮಸ್ಮರಣೆ ಮಾಡಿಲ್ಲ ಅವನು, ಯಾವುದು ಭೂತವನ್ನು ದೈವವನ್ನು ಯಾವುದು ಶಕ್ತಿಯನ್ನು ನಂಬಿ ಅವನು ತನ್ನ ಸಮಸ್ಯೆಯನ್ನು ಪರಿಹರಿಸಿಕೊಂಡಿದ್ದಾನೆ, ಆಗುತ್ತೆ. ಲೌಕಿಕವಾದ ಸಾಮಾನ್ಯವಾದ ಪಾಪಗಳ ಪರಿಹಾರ ಆಗುತ್ತೆ. ಅದರ ಜೊತೆಗೆ ಉತ್ತಮವಾದ ಲೌಕಿಕ ಭೋಗಗಳೂ ಸಿಗ್ತವೆ ಬೇರೆ ದೇವತೆಗಳಿಂದ ಅಥವಾ ಬೇರೆ ಭೂತಾದಿಗಳಿಂದ. ಆದ್ರೆ ಅದರದ್ದು ಒಂದು ಟೆರಿಟರಿ ಅಂತ ಇರುತ್ತೆ. ಅಂದ್ರೆ ಭೂಮಿಯ ವ್ಯಾಪ್ತಿಯ ವಯಸ್ಸಲ್ಲ, ಅದು ಎಲ್ಲಿ ತನಕ ಕೈ ಹಾಕಬಹುದು, ಸ್ವರ್ಗಕ್ಕೆ ಕೊಡ್ಲಿಕ್ಕೆ, ಸ್ವರ್ಗವನ್ನೇ ಕೊಡ್ತೇನೆ ಅಂತ ಹೇಳಲಿಕ್ಕೆ ಅದಕ್ಕೂ ಸಾಧ್ಯ ಆಗುದಿಲ್ಲ. ಇಲ್ಲಿ ಏನ್ ಬೇಕಾದ್ರೂ ಭೋಗ ಕೊಡ್ತೇನೆ. ನೀವು ಇಲ್ಲಿದ್ದವರು ಪುಣೆಯಲ್ಲಿದ್ದಾಗ ಏನಾದ್ರೂ ನಿಮ್ಗೆ ಆಕ್ಸಿಡೆಂಟ್ ಆಗುವ, ನಮ್ಮ ಇಲ್ಲಿದ್ದು ನಾವು ಯಾವುದೋ ಒಂದು ದೈವವನ್ನು ನಂಬ್ತೇವೆ ಅಂದ್ರೆ, ಪುಣೆಯಲ್ಲಿ ನಾವು ಓಡಾಡುವಾಗ ಏನಾದ್ರೂ ತೊಂದರೆ ಆಗುವ ಸ್ಥಿತಿಯಲ್ಲಿದ್ರು ಅದು ಕಾಪಾಡಬಹುದು, ಕಾಪಾಡುತ್ತೆ ಅವು ನಂಬಿದ್ದಾಗಿದ್ರೆ. ಅದರ ಅರ್ಥ ಅದು ಸುಪ್ರೀಂ ಅಂತಲ್ಲ, ಅದು ತನ್ನ ವ್ಯವಸ್ಥೆಯಲ್ಲಿ ಅಷ್ಟು ಶಕ್ತಿ ಇದ್ದದ್ದನ್ನು ಬಳಸಿಕೊಂಡು ತನ್ನ ನಂಬಿದವನಿಗೆ ಇಂಬು ಕೊಡುತ್ತೆ. ಯಾಕೆಂದ್ರೆ ಮೂರು ತರದವ್ರು ಇರ್ತಾರಲ್ವಾ, ಸಾತ್ವಿಕರು ಇರ್ತಾರೆ, ರಾಜಸರು ಇರ್ತಾರೆ, ತಾಮಸರು ಇರ್ತಾರೆ. ಎಲ್ಲರಿಗೂ ತತ್ಕಾಲದಲ್ಲಿ ಪರಿಹಾರ ಆಗ್ಬೇಕಲ್ಲ ಸಮಸ್ಯೆಗಳು, ಅದಕ್ಕೊಂದಿಷ್ಟು ನಂಬಿಕೆಗಳು ಬೇಕಲ್ವಾ. ಆ ನಂಬಿಕೆಗೋಸ್ಕರ ಈ ದೈವಗಳ ಕಾರ್ಯಭಾರ ಬಹಳ ವಿಶೇಷ ಅಂತ ಅನ್ನಿಸಿ ಅದೇ ಪರತತ್ವ ಅಂತ ಭಾವಿಸಿ ಅದರ ಬೆನ್ನ ಹಿಂದೆ ಬೀಳ್ತಾರೆ. ಇನ್ನು ಕೆಲವರು ಅದನ್ನು ನಿರ್ಲಕ್ಷಿಸಿ ತಾನೇ ದೊಡ್ಡವನು ಅಂತನ್ನುವ ಪ್ರತಿಭಾವನೆಯನ್ನು ತೋರಿಸುವುದನ್ನು ಕೂಡ ನಾವು ಕಾಣ್ತೇವೆ. ಆದ್ರಿಂದ ಮೈತ್ರೇಯ ಮಿತ್ರರಿಗೆ ಹತ್ತಿರದವನು ಅಂತ ಅರ್ಥ, ಅಥವಾ ಮೈತ್ರಿಗೆ ಯೋಗ್ಯವಾದ ಗುಣದಿಂದ ಕೂಡಿದವನು ಅಂತ ಅರ್ಥ. ಮೈತ್ರೇಯ ಅಶೇಷ ಪಾಪಾನಾಂ ಅನುತ್ತಮಂ ವಿಲಾಯನಂ ಭಕ್ತ್ಯ ಎನ್ನಾಮ ಕೀರ್ತನಂ. ಯತ್ ಅನ್ನೋದು ಭಗವಂತನ ಅಪರೂಪದ ಹೆಸರು. ಯತ್ ಅಂದ್ರೆ ದೋಷವಿಲ್ಲದವನು ಅಂತ ಅರ್ಥ. ದೋಷವಿಲ್ಲದ ಹೆಸರಿನಿಂದ ಕೂಡಿದ ಕ್ರಿಯೆಗೆ, ಹೆಸರಿನಿಂದ ಕರೆಯಲ್ಪಡುವ ಕ್ರಿಯೆಗೆ ಯೋಗ್ಯನಾದವನು. ಇದಕ್ಕಿಂತ ಮಿಗಿಲಾದ ಮತ್ತೊಂದು ಅಶೇಷ ಪಾಪಗಳ ವಿಲಾಯನಂ, ಇದಕ್ಕಿಂತ ಉತ್ತಮವಾದ ಎಲ್ಲಾ ತರದ ಪಾಪಗಳ ವಿಲಾಯನಂ. ವಿಲಾಯನ ಅಂದ್ರೆ ನಾಶ, ವಿನಾಶನಂ ಅಂತ ಅರ್ಥ. ವಿನಾಶನಂ ಭಕ್ತಿಯ ಏವ ಭವತಿ, ಭಕ್ತಿಯಿಂದಲೇ ಸಾಧ್ಯ ಆಗುವುದು. ಅಶೇಷ ಪಾಪಗಳ ವಿಲಾಯನ ಅಂತ ಅನ್ನೋದು ಭಕ್ತಿಯಿಂದಲೇ ಆಗುವುದು. ಎನ್ನಾಮ ಕೀರ್ತನಂ, ಭಗವನ್ನಾಮ ಕೀರ್ತನೆಯಿಂದಲೇ ಸಾಧ್ಯ ಆಗುದು. ಇದನ್ನ ಉಳಿದಂತೆ ಲೋಕದ ಬೇರೆ ಬೇರೆ ಕರ್ಮಗಳಿಂದ, ನಾವು ನಂಬಿದ ಸಣ್ಣ ಪುಟ್ಟ ದೈವ ಶಕ್ತಿಗಳಿಂದ ಸಮಗ್ರವಾದ ಬಿಡುಗಡೆಯ ದಾರಿಯನ್ನ ಪಡೆಯುವುದು ಸಾಧ್ಯ ಇಲ್ಲ. ಇಲ್ಲ ಅಂದ್ರೂ ಎಷ್ಟೋ ಆಗತ್ತಲ್ವ ದೇವಸ್ಥಾನಗಳು ಅಥವಾ ಪೂಜೆಗಳು, ಪುರಸ್ಕಾರಗಳು, ಊರಿಗೆ ಬಂದ ರೋಗ ಪರಿಹಾರ, ಇಡೀ ದೇಶಕ್ಕೆ ಬಂದ ಅನರ್ಥಗಳ ಪರಿಹಾರ, ಇದನ್ನೆಲ್ಲ ಕಾಣ್ತೇವಲ್ಲ ಅಂದ್ರೆ ಅದು ಭಗವಂತನ ಅನುಗ್ರಹದಿಂದಲೇ ಆಯ್ತು ಅಂತ ಅದನ್ನು ಕೃಷ್ಣ ಗೀತೆಯಲ್ಲಿ ಹೇಳಿ, ಅದ್ರ ನೇರವಾಗಿ ತಾನು ಕೊಟ್ರೆ ಅದು ಸಾರ್ಥಕ. ಭಗವಂತನ ಎಚ್ಚರ ಇಲ್ಲದೆ ಯಾರೋ ದೇವತೆಯಿಂದ ಪಡೆದ ಸಂಪತ್ತು ನಶ್ವರ. ಅದು ಕೈಗೆ ಬರುತ್ತೆ, ಬಾಯಿಗೆ ಬರಲ್ಲ. ಕೈಗೆ ಬಂತು ಅಂತ ಅನ್ನೋ ಸುಖ ಮಾತ್ರ ಬಂತು, ಸಿಕ್ಕಿತು ಅನ್ನೋ ಖುಷಿ ಅದು ಖುಷಿನೇ, ಅಷ್ಟೇ ಯೋಗ್ಯತೆಯ ಖುಷಿ ಅಷ್ಟೇ ಅದು. ಅದರ ಆಚೆಗೆ ಒಂದು ನಿಜವಾದ ಸುಖ ಏನಿದೆ ಅದನ್ನು ಪಡಿಲಿಕ್ಕೆ ಅವನ ಹತ್ರ ಅದಕ್ಕೆ ಬೇಕಾದ ಪುಣ್ಯ ಇಲ್ಲ. ಆದ್ರಿಂದಾಗಿ ಕೆಲವೊಮ್ಮೆ ಬಾಯಿಗೆ ಹಾಕೊಂಡು ಅದರಲ್ಲಿ ಮಧ್ಯದಲ್ಲಿ ಒಂದು ಕಲ್ಸಿಗೆ ಅಷ್ಟು ಖುಷಿ ಹೊರಟೋಗುತ್ತೆ. ಕಡಲೆಕಾಳು ತಿಂತಾ ಇರ್ತಾನೆ, ತಿಂತಾ ಇರ್ತಾನೆ, ಆನಂದದಿಂದ ತಿಂದು ಕೊನೆಗೆ ಒಂದು ಹಳಸಿದ್ದೋ ಕೊಳತಿದ್ದೋ ಏನೋ ಹುಳ ಹಿಡಿದಿದ್ದೋ ಏನೋ ಸಿಕ್ಕಿ ಇಡೀ ಕಹಿಯಾಗಿ ಅಷ್ಟು ತಿಂದದ್ದು ಕೂಡ ಅವನಿಗೆ ಕಳೆದು ಹೋಗ್ಬಿಡ್ಬೋದು. ಅದ್ರಾಗಿ ದೋಷಗಳನ್ನ ಕಳೆಯುವುದು ಭಗವಂತನದ್ದೇ ಮಹಾಕರ್ಮ. ಉಳಿದಂತೆ ಅನೇಕರು ಮಾಡಿದಂತಹ ನೋವು ನಿವಾರಕವಾದದ್ದು ಪೇನ್ ಕಿಲ್ಲರ್ ಇದ್ದ ಹಾಗೆ. ಅದು ಅನುಭವಿಸುವ ನರಗಳನ್ನೇ ನಿರ್ನಾಮ ಮಾಡುವುದು ಹೊರತು ನೋವನ್ನು ಕಳೆಯುವುದಲ್ಲ. ಬೇರು ಸಹಿತ ನೋವು ಕಳೆಯುವುದು ಆಯುರ್ವೇದದ ರೀತಿಯ ಭಗವನ್ ನಾಮ ಸಂಕೀರ್ತನೆ. ಅದು ಅತ್ಯಂತ ಹಿತವಾದದ್ದು, ಸೈಡ್ ಎಫೆಕ್ಟ್ ಇಲ್ಲದ್ದು, ಅಪಾಯ ತರದ್ದು.
ಸ್ವಲ್ಪ ತಾಳ್ಮೆಯಿಂದ ಇರಬೇಕಾದ್ದು. ಆದ್ರೆ ಆದ ಮೇಲೆ ಮತ್ತೆ ಎಂದೂ ಕೂಡ ಭಯಕ್ಕಾಗಿಲ್ಲದೆ ಬದುಕಿಸುವಂತದ್ದು. ನಂಬಿಕೆ ಒಮ್ಮೆ ಬಂದ ಮೇಲೆ ಅದು ಬೇಗ ಬೇಗ ಕೆಲಸ ಮಾಡುತ್ತೆ. ಒಂದ್ಸರ್ತಿ ಕೆಲಸ ಮಾಡುವ ತನಕ ಮಾತ್ರ ಹಾಗೆ, ದೇಹಕ್ಕೆ ಅದೇ ಅಡ್ಜಸ್ಟ್ ಆಯ್ತು ಅಂದ್ಮೇಲೆ ಆಮೇಲೆ ಅಯ್ಯೋ ಅದು ಒಂದು ಅರಿಶಿನದ ಕೋಡನ್ನು ಸುಟ್ಟು ಮೂಗಿಗೆ ಹಾಕೊಂಡ್ರೆ ಮುಗ್ದೋಯ್ತು. ಎಷ್ಟು ಜೋರಾಗಿ ಇಳಿತಾ ಇದ್ರು ಕೂಡ ಗಂಟ್ಲು, ತಲೆ, ಕಣ್ಣು, ಕಿವಿ, ಮೂಗು, ಬಾಯಿ ಎಲ್ಲಾ ಕಡೆ ಕಫನು ಇಳಿದು ಹೋಗುತ್ತೆ ಅಂತ ಅವ್ರಿಗೆ ಅನುಭವ ಆಗುತ್ತೆ. ಇದು ಪ್ರತಿಯೊಂದು ಶಾಸ್ತ್ರದಲ್ಲೂ ಪಳಗಿದ ಮೇಲೆ ಆ ಸ್ಥಿತಿಯನ್ನ ಒಬ್ಬ ಮನುಷ್ಯ ಬಹಳ ಚೆನ್ನಾಗಿ ಅನುಭವಿಸಿದ ಮೇಲೆ ಅದರ ಇನ್ನಷ್ಟು ಆಳವನ್ನ ಅವನು ಅರ್ಥ ಮಾಡ್ಕೊಳ್ತಾನೆ. ನಾವು ಸ್ಯಾರಿಡಾನೋ ಇನ್ನೊಂದೇನು ತಗೊಂಡು ತಲೆನೋವು ಹೋಗುತ್ತೆ ಎಂದು, ಆಯುರ್ವೇದದಲ್ಲೂ ಅಷ್ಟೇ ತೀಕ್ಷ್ಣವಾದ, ಅದಕ್ಕೆ ಎರಡು ತರದ ಮದ್ದು, ತೀಕ್ಷ್ಣವಾದ ಮದ್ದು ಮತ್ತು ಸಾಮಾನ್ಯ ಮದ್ದು ಅಂತ. ತೀಕ್ಷ್ಣವಾದದ್ದು ಒಂದು ಕ್ಷಣಕ್ಕೆ ಎಲ್ಲ ಕ್ಲೀನ್ ಮಾಡುತ್ತೆ, ಮತ್ತೆ ಅದಕ್ಕೆ ಬೇರೆ ಮದ್ದು ತಗೋಬೇಕು. ಮತ್ತೆ ಅದು ಮೂರು ಕ್ರಮದಲ್ಲಿ ಮದ್ದಿನ ವ್ಯವಸ್ಥೆ ಇದೆ. ಒಂದು ದೇಹಕ್ಕೆ ಶಕ್ತಿ ತುಂಬುವುದು, ಒಂದು ಅಂದ್ರೆ ಅದು ದೇಹವನ್ನು ಸಿದ್ಧಗೊಳಿಸುವುದು, ಒಂದು ತತ್ಕಾಲದಲ್ಲಿ ಪರಿಹರಿಸುವುದು, ಮತ್ತೆ ಮುಂದೆಯೂ ಅಂತಹದ್ದು ಬರದಂತೆ ಪ್ರಿವೆನ್ಷನ್, ರಕ್ಷಣೆ ಮಾಡುವುದು. ಈ ಕ್ರಮದಲ್ಲಿ ಭಗವಂತನ ಅನುಸಂಧಾನವೂ ಕೂಡ ನಮಗೆ ಮತ್ತೆ ಈ ಸಂಸಾರದ ಜಂಜಾಟದಲ್ಲಿ ಬೀಳದಂತೆ ಮಾಡಿಕೊಳ್ಳುವುದಕ್ಕೆ ಬೇಕಾದ ಶಕ್ತಿಯನ್ನ ನಾಮ ಸಂಕೀರ್ತನೆ ಅಂತ ಅನ್ನೋದು ನಿರಂತರ ಕೊಡ್ತಾ ಇರುತ್ತೆ. ಹೇಗೆ ಲೋಹವನ್ನ ಕರಗಿಸುವ ಬೆಂಕಿ ಅನಾಯಾಸವಾಗಿ, ಅದಕ್ಕೇನು ಕಷ್ಟ ಪಡಲ್ಲ, ಅದು ತನ್ನ ಒಡಲಲ್ಲಿ ಬಿದ್ರೆ ಸರಿ ನಾಶ ಮಾಡುತ್ತೆ. ನಾವು ಭಗವಂತನ ನಾಮಕೀರ್ತನೆ ಅನ್ನೋ ಬೆಂಕಿಗೆ ಬಿದ್ರೆ ಸರಿ, ಮೈ ಮರೆತು ಬೀಳ್ಬೇಕು, ಯೋಚನೆ ಮಾಡದೆ ಬೀಳ್ಬೇಕು, ಟೈಮ್ ನೋಡದೆ ಬೀಳ್ಬೇಕು, ಪ್ಲೇಸ್ ನೋಡದೆ ಬೀಳ್ಬೇಕು. ನಕಿಂಚಿದಪಿ ಚಿಂತೆಯೇತ್. ಬೀಳುವಾಗ್ಲೇ ಎಷ್ಟೊತ್ತು ಮಾಡ್ಬೇಕು, ಇನ್ನೆಷ್ಟೊತ್ತಿದೆ, ಇನ್ನೆಷ್ಟು ಪೇಜ್ ಇದೆ ಅಂತ ಪೇಜ್ ನೋಡ್ತಾನೇ ನಾವು ಪಾರಾಯಣ ಮುಗಿಸಿದ್ರೆ ಪಾರಾಯಣ ಮುಗಿಯತ್ತೆ ಬಿಟ್ರೆ ಭಗವಂತನ ಪ್ರೀತಿಗೆ ಬೇಕಾದ ಮನಸ್ಸು ನಮ್ಮಲ್ಲಿ ಜಾಗೃತವೇ ಆಗಿಲ್ಲ. ಆದ್ರಿಂದ ಅದು ಪರಮ ಪರಿಣಾಮವನ್ನ ಬೀರಲ್ಲ. ಹೀಗೆ ಭಗವಂತನ ನಾಮಸ್ಮರಣೆಯ ಮಹತ್ವವನ್ನು ಮತ್ತೊಂದು ಪದ್ಯದ ಮೂಲಕ ಕೀರ್ತನೆಯ ವಿಶೇಷವನ್ನು ಹೇಳ್ತಾ ಮುಂದೆ.